ಶೀರ್ಷಿಕೆ: ನನ್ನ ತಂದೆ. ನನ್ನ ಬದುಕಿನ ಬೆಳಕು ನೀನೇ, ನೀನೇ ನನ್ನ ಹೊತ್ತೆಯ ಹೊಳಪು. ನಿನ್ನ ಹಾಸುಹೊಕ್ಕು, ನಿನ್ನ ಮಧುರ ನಗುವು ನನ್ನ ಹೃದಯದ ಸೆಲೆ, ಪ್ರೀತಿಯ ಶಕ್ತಿ. ಹಗಲು ರಾತ್ರಿ ನಿನ್ನ ಶ್ರಮವನು ನಮ್ಮ ಬದುಕಿಗೆ ಬಲವ ತಂದೆ. ನಿನ್ನ ನಿರೀಕ್ಷೆ, ನಿನ್ನ ಕನಸು, ನೀನೇ ಪ್ರೇರಣೆ ನನ್ನ ಗುರಿಗೆ. ನೀನು ಕಲಿಸಿದ ಸತ್ಯ ಧರ್ಮ, ನೀನು ಬಿತ್ತಿದ ಪ್ರೀತಿಯ ಬೀಜ, ಅವು ಬೆಳೆಯುತ್ತಿವೆ, ಬೆಳಗುತ್ತಿವೆ ನಮ್ಮ ಜೀವನದ ಹಸಿರು ಕನಸು. ನಿನ್ನ ಹೆಜ್ಜೆಗೆ ಹೆಜ್ಜೆಯಿಟ್ಟು ನಿನ್ನ ಪಥದಲ್ಲಿ ಅನುಸರಿಸುತ್ತಿಹೆನು. ನಿನ್ನ ಆಶೀರ್ವಾದ, ನಿನ್ನ ಬೆನ್ನು ತಟ್ಟುವುದು ನನ್ನ ದಾರಿಯ ದೀಪ, ನನ್ನದ ನನ್ನ ಜೀವ ಹೋಮ. ತಂದೆ, ನೀನು ನನ್ನ ಧ್ರುವತಾರೆ, ನಿನ್ನ ಪ್ರೀತಿ ನನ್ನ ಧ್ಯಾನ. ನೀನು ತೋರಿದ ದಾರಿಯಲ್ಲಿ, ನೀನು ಕಲಿಸಿದ ಸಂಸ್ಕೃತಿಯಲ್ಲಿ ನಾನು ಸಾಗುತ್ತಿರುವೆನು ಅಪ್ಪ. ಧನ್ಯವಾದಗಳು.